ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ನಿಮಗೊಂದು ವಿಶೇಷವಾದಂಥ ಒಂದು ವಿಡಿಯೋ ತೊಗೊಂಬಂದಿದ್ದೀನಿ. ಅದೇನೆಂದರೆ, ನಮ್ಮ ದಿನನಿತ್ಯ ಏನು ಊಟದಲ್ಲಿ ಅಥವಾ ಸಾಂಬಾರಲ್ಲಿ ಬಳಸ್ತೀವಿ, ಪಲಾವಲ್ಲಿರ್ಬೋದು ಅಥವಾ ಸಾಂಬಾರಲ್ಲಿರ್ಬೋದು, ಈ ಬೀನ್ಸು ಅನ್ನೋದೀಗ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ಬೆಳೆಸ್ತೀವಿ ಡೈಲಿ, ಆ ಥರ ಡೈಲಿ ಏನು ಮಕ್ಕಳಿಗೆ ಟಿಫನ್ ಮಾಡೋದಕ್ಕೆ, ಅದಕ್ಕೆಲ್ಲ ಪಲಾವ್ಗೆ ಮತ್ತು ಪ್ರತಿಯೊಂದು ಏನೋ ಒಂದು ವೆಜ್ಜು ಇದುಗಳಿಗೆಲ್ಲ ಸಾಂಬಾರುಗಳಿಗೆಲ್ಲ ಬಳಸ್ತಕ್ಕಂಥ ಒಂದು ತರಕಾರಿ ಆಗಿಬಿಟ್ಟಿದೆ. ಒಂಥರ ಹೇಳ್ಬೇಕಂತಂದರೆ ಬೀನ್ಸ್ ಇಲ್ಲ ಅಂದ್ರೇ ಬೀನ್ಸು ಬೀನ್ಸು ಅಂತ ಮನೆಯಲ್ಲಿ ಗೃಹಿಣಿಯರು ಕೇಳ್ತಾ ಇರ್ತಾರೆ. ಅಂಥದ್ದು ಇಲ್ಲಿ ನಮ್ಮ ತೋಟ ಪಕ್ಕದಲ್ಲಿ ಬೀನ್ಸ್ ಬೆಳೆದಿದ್ರು. ನಿಮಗೆ ಮಾಹಿತಿ ಕೊಡಬೇಕಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಿಮಗೆ ಮಾಹಿತಿ ಕೊಡೋಕ್ಕಾಗಿಲ್ಲ. ನಮ್ಮ ಸ್ನೇಹಿತರಿಗೆಲ್ಲ ಈ ಬೀನ್ಸ್ದು ಸಸಿ ಬಗ್ಗೆ ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಡೋಣ ಅಂತೇಳಿ ಒಂದು ವಿಡಿಯೋ ಮಾಡೋ ಒಂದು ಉದ್ದೇಶ ಇದು. ಸ್ನೇಹಿತರೆ ನೋಡಿ, ಇದಕ್ಕೆ ಸುಮಾರು ಒಂದು 2 ತಿಂಗಳ ಮೇಲೆ ಆಗಿದೆ ನಾಟಿ ಮಾಡಿ, ಬೀಜ ನಾಟಿ ಮಾಡಿ. ಒಂದು ಅರ್ಧ ಅಡಿಗೆ ಒಂದು ಬೀಜ ನಾಟಿ ಮಾಡೋದು ಇದು ಬೀನ್ಸು. ನಾಟಿ ಮಾಡಿದ್ಮೇಲೆ ಏನೊಂದು 20 ದಿನಕ್ಕೆ ಎಲ್ಲ ಮತ್ತು ಅದಕ್ಕೆ ಗೂಟ ಎಲ್ಲ ಹಾಕಿ ಪಕ್ಕ ಪಕ್ಕದಲ್ಲಿ ಒಂದು ಸುಮಾರು ಒಂದು 6ರಿಂದ 7 ಅಡಿಗೆ ಡಿಸ್ಟೆನ್ಸ್ ಒಂದು ಗೂಟ ಡಿಸ್ಟೆನ್ಸ್ಗೆ ಒಂದು ಗೂಟ ಹಾಕ್ಬಿಟ್ಟು ಮತ್ತೆ ಅದಕ್ಕೆ ಮೇಲೆ ಒಂದು ಏನೋ ನೋಡಿ ಇಲ್ಲಿ ಹೇಳ್ತೀನಿ ನೋಡಿ, ತಂಗೂಸು ಅನ್ನೋದೊಂದು, ಮತ್ತು ಇಲ್ಲಿ ಸೆಂಟ್ರಲ್ ಒಂದು, ಮತ್ತು ಕೆಳಗಡೆ ಮೂರು ಎಳೆದ್ಬಿಟ್ಟು ಅದಕ್ಕೆ ದಾರ ಅನ್ನೋದು ಈ ಥರ ನೋಡಿ ಇಲ್ಲಿ ಇದೆ. ಇದೆಲ್ಲ ಈ ದಾರ ಅನ್ನೋದನ್ನು ನೀಟಾಗಿ ಎಳೆದ್ರೆ ಅದು ಅಂಬು ಬರುತ್ತೆ. 25 ದಿನದ ಮೇಲೆ ಅಂಬು ಬಂದಾಗ ಆ ಅಂಬು ಎಲ್ಲ ದಾರಕ್ಕೆ ಹತ್ಕೊಂಡು ಹೋಗಿ ಮೇಲೆ ಹೂವು ಪಿಂದೆ ಬಿಡೋವಂಥದ್ದು. ಆಮೇಲೆ ಸುಮಾರು ಒಂದು 50ರಿಂದ 55 ದಿನಕ್ಕೆ ಕಾಯಿ ಏನು ಬೀನ್ಸು ಬರುತ್ತೆ. ಬೀನ್ಸು ಫಸಲು ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಮೇಲೆ ಅದನ್ನು ತಗೊಂಡೋಗಿ ಮಾರ್ಕೆಟ್ಗೆ ಮಾರುವಂಥದ್ದು. ಏನಂದರೂ ಸುಮಾರು ಈಗ ಬೆಳೆಗಳಾಗೋದು ಕಮ್ಮಿನೇ. ಏನು ಕೊರಗಾಲ ಬಂದಮೇಲೆ ಅದು ಅಂಬು ಕೋಲ್ಡ್ ಜಾಸ್ತಿ ಆದರೆ ಹತ್ತೋದಿಲ್ಲ, ಸಮಸ್ಯೆ ಇರುತ್ತೆ. ಅಂದರೆ ಫಸಲು ಜಾಸ್ತಿ ಬಿಡೋದಿಲ್ಲ ಇದು ಕೋಲ್ಡಲ್ಲಿ. ಹಂಗಾಗಿ ಸ್ವಲ್ಪ ಬೆಳೆ ತೆಗೆಯೋದು ಸ್ವಲ್ಪ ಕಷ್ಟನೇ. ಆದರೂ ಕೂಡ ನಮ್ಮ ಪಕ್ಕದ ತೋಟದ ರೈತರು ಇವರು, ನಮ್ಮ ತೋಟ ಪಕ್ಕದಲ್ಲಿರೋದು, ಅವರು ಸ್ವಲ್ಪ ಚೆನ್ನಾಗಿರೋ ಬೆಳೆನ ತೆಗೆದಿದ್ದಾರೆ ಕಷ್ಟಪಟ್ಟು.
ಏನು ಗಿಡಕ್ಕೆ ಗೊಬ್ಬರ ಕೊಡುವಂಥದ್ದು ಇರ್ಬೋದು, ಹಾಗೆ ಔಷಧಿಗಳು, ಒಳ್ಳೊಳ್ಳೆ ಔಷಧಿಗಳು ಹೊಡೆಯುವಂಥದ್ದು ಇರ್ಬೋದು, ಎಲ್ಲ ಮಾಡಿ ಸ್ವಲ್ಪ ಚೆನ್ನಾಗಿ ಬೆಳೆಯನ್ನು ತೆಗೆದಿದ್ದಾರೆ. ರೇಟು ಕೂಡ ಹಾಗೇ ಇದೆ ಸ್ನೇಹಿತರೆ, ಪರವಾಗಿಲ್ಲ. ಒಂದು 45ರಿಂದ 50 ರೂಪಾಯಿ ಇದೆ ರೈತರಿಗೆ. ಹೊರಗಡೆ ಗ್ರಾಹಕರಿಗೆ ಒಂದು 80 ರೂಪಾಯಿ ಈ ಥರ, 70 ರೂಪಾಯಿ, 60 ರೂಪಾಯಿ ಈ ಥರ ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ಆದರೆ ಮಾರಾಟ ಆದರೆ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಆದರೆ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಸುಮಾರು ಗಿಡದ ಒಂದು ಸಾಲಿಂದ ಸಾಲಿಗೆ ನೋಡ್ಬೋದು, ಈ ಸಾಲಿಂದ ಸಾಲಿಗೆ ಒಂದು 4.5ರಿಂದ ಒಂದು 5 ಅಡಿ ಮಿನಿಮಮ್ ಒಂದು 4.5 ಅಡಿ ಆದರೂ ಇರುತ್ತೆ, ನೋಡ್ಬೋದು ನೀವು. ಈಗ ಸ್ಟಾರ್ಟ್ ಆಗಿದೆ, ಒಂದೆರಡು ಕೊಯ್ಲು ಆಗಿದೆ, ಆದರೆ ಆಗಿದೆ. ಒಂದೆರಡು ಕೊಯ್ಲಾದರೆ ಕಿತ್ತಿದ್ದಾರೆ. ಇದು ಬಂದು ಜಾತಿ ಬಂದು ಸ್ನೇಹಿತರೆ, ಇದು ಸಿಮಿನಿಸ್ ಕಂಪ್ನಿದು ಮರ್ಲೋಡ ಅಂತ ನೋಡಿ. ಸಿಮಿನಿಸ್ ಕಂಪ್ನಿದು ಮರ್ಲೋಡ ಅಂತ ಜಾತಿ. ಇದು ಈಲ್ಡ್ ಜಾಸ್ತಿ ಬರುತ್ತೆ, ಅಂದರೆ ಫಸಲು ಅನ್ನೋದು ತುಂಬ ಚೆನ್ನಾಗಿ ಕಚ್ಚುತ್ತೆ ಇದು. ನಾವು ಕೂಡ ಹಾಕಿದ್ದೀವಿ, ಹಾಕಿ ಬೆಳೆದಿದ್ದೀವಿ ಇದನ್ನು. ಫಸಲು ಅನ್ನೋದು ತುಂಬ ಚೆನ್ನಾಗಿ ಕಚ್ಚುತ್ತೆ ಇದು. ಅಂದರೆ ಸ್ವಲ್ಪ ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ಸ್ವಲ್ಪ ಕಮ್ಮಿ ಇರುತ್ತೆ ಈ ಗಿಡಕ್ಕೆ. ಸ್ವಲ್ಪ ಏನಾದರೂ ಔಷಧಿಗಳೇನಾದ್ರು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ತುಂಬ ರೋಗ ಆದ್ರೇನು ಇರುತ್ತೆ. ಆದರೆ ಸ್ವಲ್ಪ ರೈತರು ಸ್ವಲ್ಪ ಇಂಟ್ರೆಸ್ಟಾಗಿ ಗಮನ ಇಟ್ಟು ರೋಗ ಬರೋ ಅಷ್ಟೊತ್ತಿಗೆ ಏನಾದರೂ ಔಷಧಿಗಳೆಲ್ಲ ತೋರಿಸಿ ಸ್ವಲ್ಪ ಭೂಮಿಯೆಲ್ಲ ನೀಟಾಗಿ ರೆಡಿ ಮಾಡಿ, ಗೊಬ್ಬರ ಇರ್ಬೋದು, ಮತ್ತು ಔಷಧಿಗಳಿರ್ಬೋದು, ಮತ್ತು ಬುಡಕ್ಕೆ ಏನು ಒಂದು ಈ ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಈ ಥರ ಎಲ್ಲ ಹಿಂಡಿಗಳು ಹಾಕೋದ್ರಿಂದ ಒಂದು ಸ್ವಲ್ಪ ಗಿಡ ಎಲ್ಲ ಭೂಮಿ ರೆಡಿ ಮಾಡಿಕೊಂಡು ಸ್ವಲ್ಪ ಬೇಕಾಬಿಟ್ಟಿ ಮಾಡಿದ್ರೆ, ಸ್ವಲ್ಪ ಇಂಟ್ರೆಸ್ಟಾಗಿ ಮಾಡಿದ್ರೆ ರೈತರು ತುಂಬ ಒಳ್ಳೆ ಲಾಭ ಅನ್ನೋದು ಮತ್ತು ಒಳ್ಳೆ ಫಸಲು ಅನ್ನೋದು ಕೂಡ ನೀವು ನೋಡ್ಬೋದು. ತೋರಿಸ್ತೀನಿ ನೋಡಿ, ಫಸಲು ಅನ್ನೋದು ಕೂಡ ಪಡಿಬೋದು ಇದರಿಂದ. ಬೀನ್ಸ್ ಅನ್ನೋದು ಒಂಥರ ರೈತನಿಗೆ ಆಪದ್ ಬಂಧನ, ಬಾಪದ್ ಬಾಂಧವ ಅನ್ನೋದು ಕೂಡ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವುದೋ ಒಂದು ಟೈಮಲ್ಲಿ ಮಾತ್ರ ಇದು ರೇಟ್ ಕಮ್ಮಿ ಇರುತ್ತೆ, ಎಲ್ಲ ಟೈಮಲ್ಲೂ ಕೂಡ ರೇಟ್ ಇರೋಂಥದ್ದೇನೆ. ಅಂದರೆ ಸ್ವಲ್ಪ ಏನು ವೆಚ್ಚ ರೈತರಿಗೆ ಇದನ್ನು ಬೆಳೆಯುವಂಥದ್ದು ಸ್ವಲ್ಪ ವೆಚ್ಚ ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ಇದು ಅಷ್ಟೊಂದು ಕಮ್ಮಿನಲ್ಲಂತೂ ಆಗಲ್ಲ, ಬಂಡವಾಳ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಇದು ಬಿತ್ತನೆ ಬೀಜ ಬಂದು ಇದು ಒಂದು ಕೆ ಜಿಗೆ 1500ರಿಂದ 1600 ರೂಪಾಯಿ ಆದರೆ ಇದೆ ಒಂದು ಕೆ ಜಿಗೆ. ಒಂದು ಎಕರೆಗೆ 4ರಿಂದ 5 ಕೆ ಜಿ ಆದರೆ ಬೇಕಾಗುತ್ತೆ. ಒಂದು ಎಕರೆಗೆ 4ರಿಂದ 5 ಕೆ ಜಿ ಬೀಜ ಆದರೆ ಬೇಕಾಗುತ್ತೆ.
ಒಂದು ಎಕರೆ ಬೇಕಾಗುತ್ತೆ. ಮತ್ತು ಒಂದು ಸುಮಾರು ಒಂದು 1500ರಿಂದ ಡಬಲ್ ಹಾಕಿದ್ರೆ ಒಂದು 2000, 2500 ಗೂಟ ಬೇಕಾಗುತ್ತೆ. ಡಬಲ್ ಸೈಡ್ ಹಾಕಿದ್ರೆ. ಸಿಂಗಲ್ ಗೂಟ ಹಾಕಿದ್ರೆ ಒಂದು 1200ರಿಂದ 1300 ಗೂಟ ಆದರೂ ಇದಕ್ಕೆ ಬೇಕೇ ಬೇಕು. ಏನಿಲ್ಲ ಅಂದರೂ ಸುಮಾರು ಒಂದು ಎಕರೆಗೆ ಒಂದು 30ರಿಂದ 40 ಸಾವಿರ ರೂಪಾಯಿ ಅದರ ಖರ್ಚು, ಹೆಚ್ಚು ಕಮ್ಮಿ ಎಲ್ಲ ಫುಲ್ಲು ಲೇಬರ್ ಚಾರ್ಜ್ ಇರ್ಬೋದು, ಮತ್ತು ಔಷಧಿಗಳಿರ್ಬೋದು, ಗೊಬ್ಬರಗಳಿರ್ಬೋದು, ಬೀಜ ಎಲ್ಲ ಸೇರಿ ಒಂದು 35ರಿಂದ 40 ಸಾವಿರ ರೂಪಾಯಿ ಮೇಲೆ ಆದರೂ ಖರ್ಚು ಬರುತ್ತೆ. ಚೆನ್ನಾಗಿ ಫಸಲು ಚೆನ್ನಾಗಿ ಬಂತು ಅಂತಂತಂದರೆ ಸುಮಾರು ಒಂದು 7ರಿಂದ ಒಂದು 8 ಟನ್ನು ಮೇಲೇ ತೊಗೋಬೋದು ಫಸಲು. ಏನು ಕಾಯಿ ತೂಕ ಒಂದು 7ರಿಂದ 8 ಟನ್ನು ತೊಗೋಬೋದು. ಮತ್ತು ಭೂಮಿ ಎಲ್ಲ ಚೆನ್ನಾಗಿ ಹದ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಇಂಟ್ರೆಸ್ಟಾಗಿ ನೋಡಿಕೊಂಡ್ರೆ ಕೂಡ 10 ಟನ್ವರೆಗೂ ಆದರೂ ಒಂದು ಎಕರೆಗೆ ಪೇಪರ್ ಎಲ್ಲ, ಮಂಚಿಂಗ್ ಪೇಪರೆಲ್ಲ ಹಾಕಿ ನೋಡಿ, ಇವರು ಮಂಚಿಂಗ್ ಪೇಪರ್ ಏನು ಯೂಸ್ ಮಾಡಿಲ್ಲ, ಬರೀ ಇದರಲ್ಲೇ ನಾಟಿ ಮಾಡಿದ್ದಾರೆ. ಒಂದು 8ರಿಂದ 10 ಟನ್ವರೆಗೂ ಆದರೆ ತೊಗೋಬೋದು ಸ್ನೇಹಿತರೆ. ನೀವು ನೋಡ್ಬೋದು. ನಮ್ಮ ಏನು Yuvaraitha Anekal ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ. ನಮ್ಮ ರೈತರ ಮಕ್ಳು, ರೈತರಿಗೆ ಸಪೋರ್ಟ್ ಮಾಡ್ಬೇಕು ನೀವು ದಯವಿಟ್ಟು. ಸೆಲೆಬ್ರಿಟಿಗಳಿಗೆಲ್ಲ ಫುಲ್ಲು ವ್ಯೂಸ್ ಬರುತ್ತೆ, 2 ಲ್ಯಾಕು 3 ಲ್ಯಾಕ್ಸು ಈ ಥರ ಎಲ್ಲ ವ್ಯೂಸ್ ಬರುತ್ತೆ. ನಮ್ಮ ರೈತರಿಗೆ ಒಂದು ವಿಡಿಯೋ ಮಾಡಾಕಿದ್ರೆ 200-300 ವ್ಯೂಸ್ ಬರೋದು ಕೂಡ ಹೆಚ್ಚಾಗಿದೆ. ಅದರಿಂದ ದಯವಿಟ್ಟು ಹೇಳ್ತೀನಿ, ನಮ್ಮ ರೈತರನ್ನ ಬೆಳೆಸಿ, ರೈತರಿಗೆ ವಿಡಿಯೋಗಳನ್ನ ಸ್ವಲ್ಪ ಹೆಚ್ಚೆಚ್ಚು ನೋಡಿ. ನೋಡೋದ್ರಿಂದ ನಮಗೂ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಇನ್ನೇ ಒಳ್ಳೆ ಮಾಹಿತಿ ಆದರೆ ಕೊಡ್ಬೋದು. ದಯವಿಟ್ಟು ನೋಡಿ, ನಮ್ಮ Yuvaraitha Anekal ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನ ರೈತರಿಗೆ ಸಂಬಂಧಪಟ್ಟಿದ್ದು ವಿಡಿಯೋಗಳನ್ನ ನಿಮಗೆ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಹಾಗೆ ನೋಡಿ, ಈಗ ಈ ಬೀನ್ಸ್ ಬಗ್ಗೆ ಬರೋದಾದರೆ ಈಗ ಸುಮಾರೊಂದು 50 ರೂಪಾಯಿ, 45ರಿಂದ 50 ರೂಪಾಯಿ ಮೇಲೇ ಇದೆ ಒಂದು ಕೆಜಿ ಮಾರ್ಕೆಟಲ್ಲಿ ನೋಡ್ಬೋದು. ಬೀನ್ಸ್ ಬೆಳೆಯೋರು ನೋಡಿ, ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಏನಾದರೂ ಮಾಹಿತಿ ಬೇಕಾದ್ರೆ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ. ಇದ್ರ ಬಗ್ಗೆ ಇನ್ನೂ ಮಾಹಿತಿ ಆದರೆ ಕೊಡ್ತೀನಿ. ಸುಮಾರು ದಿವಸದಿಂದ ಈ ಬೆಳೆ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಈಗ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಮಾಡೋದಕ್ಕಾಗಿಲ್ಲ. ಈಗ ವಿಡಿಯೋ ಮಾಡೋದ್ರ ಮುಖಾಂತರ ನಿಮಗೆ ಮಾಹಿತಿ ಅನ್ನೋದು ಕೊಡ್ತಾಯಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಏನಾದರೂ ಕಾಮೆಂಟ್ ಮಾಡಿ, ಅದ್ರ ಬಗ್ಗೆ ಮಾಹಿತಿ ಏನಾದರೆ ಕೊಡ್ತೀನಿ. ನೋಡ್ಬೋದು ನೋಡಿ, ಇದೆ ಸುಮಾರು ಇದು ವಿಸ್ತೀರ್ಣ ಬಂದು 1 ಎಕರೆ ಇದೆ. ತೋರಿಸ್ತೀನಿ ನೋಡಿ.
ಒಂದು ಎಕರೆನಲ್ಲಿ, 1 ಎಕರೆ ವಿಸ್ತೀರ್ಣದಲ್ಲಿ ನಾಟಿ ಆದರೆ ಮಾಡಿದ್ದಾರೆ. ಈಗ ಎಲ್ಲ ಫಸ್ಲಿಗೆ ರೆಡಿಯಾಗಿದೆ. ಒಂದೆರಡು ಕೊಯ್ಲು ಕೂಡ, ಎರಡು ಕೊಯ್ಲು ಕೂಡ ಕಿತ್ತಿದ್ದಾರೆ ನೋಡಿ, ನೀವು ನೋಡ್ಬೋದು. ನಾನು ಕೂಡ ಒಬ್ಬ ರೈತನೇ ಸ್ನೇಹಿತರೆ. ನಾವು ವ್ಯವಸಾಯ ಮಾಡ್ತೀವಿ. ವ್ಯವಸಾಯ ಮಾಡೋದ್ರ ಜೊತೆಗೆ ನಮ್ಮ ರೈತರಿಗೆ ಏನೋ ಒಂದು ಮಾಹಿತಿ ಕೊಡಬೇಕು ಅನ್ನೋ ಉದ್ದೇಶದಿಂದ ವಿಡಿಯೋಗಳು ಕೂಡ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನ, ಹಲವಾರು ಏನೋ ಸಂದೇಹಗಳಿರ್ಬೋದು ಅಥವಾ ರೈತ ಸಂಬಂಧಿಸಿದ್ದು ಎಲ್ಲ ಕೂಡ ತೋರಿಸೋಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ನೀವು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಬೇಕು. ಸಿಟಿಗಳಲ್ಲೇ ಇರ್ಬೋದು, ಹಳ್ಳಿಗಳಲ್ಲೇ ಇರ್ಬೋದು, ಯಾರೇ ಆಗಲಿ ಅವರು ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿದ್ದರೂ ಕೂಡ ಅವರು ಅವ್ರ ಮೂಲ ಬಂದು ರೈತರೇ ಆಗಿರ್ತಾರೆ. ರೈತರಿಗೆ ಇದರಿಂದನೇ ಮೂಲದಿಂದನೇ ಅವರ ಇದರಲ್ಲಿ ಆ ಮಟ್ಟಕ್ಕೆ ಬೆಳೆದಿರ್ತಾರೆ. ಅದರಿಂದ ಸೆಲೆಬ್ರಿಟಿಗಳಿಗೆ ಸಪೋರ್ಟ್ ಹೊಂದಿರೋ ನಮ್ಮಂಥ ರೈತರು ಕೂಡ ನೀವು ಸಪೋರ್ಟ್ ಮಾಡಿ ನಮ್ಮನ್ನ ಬೆಳೆಸಬೇಕು ಅಂತ ತಮ್ಮ ಎಲ್ಲರ ಮುಖಾಂತರ ಒಂದು ಮನವಿಯನ್ನು ಮಾಡ್ಕೊತೀನಿ ಸ್ನೇಹಿತರೆ. ನೋಡಿ ತೋರಿಸ್ತೀನಿ. ಏನು ಸೆಲೆಬ್ರಿಟೀಸು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಅವ್ರದ್ದು ಗ್ರೋ ಆಗುವಂಥ ಫಾಸ್ಟಾಗಿ ನಮ್ಮದೆಲ್ಲ ಏನು ರೈತರ ಚಾನಲ್ಸ್ ಇರ್ಬೋದು, ನಮ್ಮದೇನು ಗ್ರೋ ಆಗ್ತಾಯಿಲ್ಲ. ದಯವಿಟ್ಟು ನಿಮ್ಮಂಥವ್ರ ಸಪೋರ್ಟ್ ಇದ್ದರೆ ನಮಗೆ ನಮ್ಮದು ಚಾನಲ್ ಕೂಡ ಸ್ವಲ್ಪ ಫಾಸ್ಟಾಗಿ ಗ್ರೋ ಆಗುತ್ತೆ, ನಾವು ಬೆಳೀಬೋದು. ದಯವಿಟ್ಟು ಇನ್ನೊಂದು ಸಲ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ Yuvaraitha Anekal ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.